ಶ್ರೀ ಗುರು ಬಸವಲಿಂಗಾಯ ನಮಃ. ಎತ್ತೆತ್ತ ನೋಡಿದಡೆ ಅತ್ತತ್ತ ಬಸವನೆಂಬ ಬಳ್ಳಿ, ಎತ್ತೆತ್ತ ನೋಡಿದಡೆ ಅತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ಹಿಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದಡೆ ಭಕ್ತಿಯೆಂಬ ರಸವಯ್ಯ. ಆಯತವೋ ಬಸವಣ್ಣಿಂದ, ಸ್ವಾಯತವೋ ಬಸವಣ್ಣಿಂದ, ಸನ್ನಿಹಿತವೋ ಬಸವಣ್ಣಿಂದ, ಗುರು ಬಸವಣ್ಣಿಂದ, ಲಿಂಗ ಬಸವಣ್ಣಿಂದ, ಪಾದೋದಕ ಬಸವಣ್ಣಿಂದ, ಪ್ರಸಾದ ಬಸವಣ್ಣಿಂದ. ಅತ್ತ ಬಲ್ಲಡೆ ನೀವು ಹೇಳಿರೆ, ಇತ್ತ ಬಲ್ಲಡೆ ನೀವು ಹೇಳಿರೆ, ಬಸವ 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 ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಎಂಥ ಅದ್ಭುತ ಮಾತ್ರಿ. ಬಸವಣ್ಣವರ ಭವ್ಯವಾದ ಭೌಮವಾದಂಥ ಆಕಾಶದ ಎತ್ತರಕ್ಕೆ ಬೆಳೆದು ನಿಂತಹ ವ್ಯಕ್ತಿತ್ವನ ಕೇವಲ ಒಂದು ವಚನದಲ್ಲಿ ಅಪ್ಪ ಮಡಿವಾಳ ಮಾಚಿ ತಂದೆ ಇಲ್ಲಿ ನಮಗೆ ಸೆರೆ ಹಿಡಿದು ಕೊಟ್ಟಿದ್ದಾರೆ. ಯಾವ ಶರಣರು ಯಾರನ್ನೂ ವಿನಾಕಾರಣ ಹೊಗಳಿದವರೆಲ್ಲ. ಅವರು ಹೇಗಿದೆಯೋ ಇದ್ದಂತೆ, ಇದ್ದದ್ದನ್ನು ಇದ್ದಂತೆ ಹೇಳುವಂಥ ಛಾತಿ ಉಳ್ಳಂಥವರು. ಬಹುಶಃ ಈ ವೀರಗಂಟಿ ಮಡಿವಾಳ ಮಾಚಿದೇವರು ಇಲ್ಲದೆ ಹೋಗಿದ್ರೆ ನಮಗೆ ವಚನ ಸಾಹಿತ್ಯ ಓದಲಿಕ್ಕೆ, ಬೇರೆ ಬೇರೆ ಭಾಷೆಯಲ್ಲಿ ತರ್ಜುಮೆ ಮಾಡಲಿಕ್ಕೆ, ಇಂದಿನ ಭ್ರಷ್ಟ ವ್ಯವಸ್ಥೆಯನ್ನು ಸುಡ್ಲಿಕ್ಕೆ, ಇವತ್ತಿನ ಮೌಢ್ಯ ಅಂಧಾನುಕರಣೆಗಳ ದಿನಮಾನಗಳಲ್ಲಿ ತೀರಾ ಅವಶ್ಯ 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 ಅಂತ ಓದ್ತಕ್ಕಂಥ ವಚನಗಳು ನಮಗೆ ಸಿಗ್ತಾನೆ ಇರಲಿಲ್ಲ. ಈ ವೀರಗಂಟಿ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವದ ದಿನ ನಿಮಗೆ ಹೃತ್ಪೂರ್ವಕವಾದಂಥ ಗೌರವಪೂರ್ವಕವಾದಂಥ ಶರಣು ಶರಣಾರ್ಥಿಗಳನ್ನು ನಿಮಗೆ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮಡಿವಾಳನೆಂಬನೆ ಮಾಚಯ್ಯನ, ಡೋಹಾರನೆಂಬನೆ ಕಕ್ಕಯ್ಯನ, ಮಾದಾರನೆಂಬನೆ ಚೆನ್ನಯ್ಯನ, ಆನುಹಾರವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ. ಇದು ಬಸವಣ್ಣವರ ವಚನ. ಇಲ್ಲೇ ಸ್ಪಷ್ಟವಾಗಿದೆ, ಕಾಯಕಗಳು ಜಾತಿಗಳಲ್ಲ, ಕಾವು ಕಾಯಕಗಳಷ್ಟೇ. ಹಾಗಾದ್ರೆ ಬಟ್ಟೆಯನ್ನು ಒಗಿತಕ್ಕಂಥ, ಮಡಿ ಮಾಡ್ತಕ್ಕಂಥ ಈ ಮಾಚಿದೇವರನ್ನ ಮಡಿವಾಳರನ್ನಕ್ಕೆ ಬರ್ತೈತಾ? ಚೆನ್ನಯ್ಯನವರನ್ನ ಮಾದಾರನ್ನಕ್ಕೆ ಬರ್ತೈತಾ? ಆಮೇಲೆ ಕಕ್ಕಯ್ಯನವರ ಡೋಹಾರ ಅನ್ಲಕ್ಕೆ ಬರ್ತೈತಾ? ಹಾಗೆ ನನ್ನನ್ನು ಕೂಡ ನೀವು ಬ್ರಾಹ್ಮಣನೆಂದು ಕರೀಲಿಕ್ಕೆ ಸಾಧ್ಯನಂತ ಒಂದು ಪ್ರಶ್ನೆಗಳನ್ನ ಬಸವಣ್ಣವರು ಹಾಕ್ತಾರೆ. ಈ ಮೂಲಕ ಜಾತಿಗಳು ನಾವು ಮಾಡುವ ಕೆಲಸದ ಮೇಲೆ ಸೃಷ್ಟಿಯಾಗಿವೆ ಹೊರತು ಹುಟ್ಟುತ್ತಲೇ ಯಾರು ಜಾತಿಯಲ್ಲಿ ಅಪ್ಲಿಕೇಶನ್ ಹಾಕೊಂಡು ಬಂದಿಲ್ಲ ಅನ್ನುವಂಥ ಧ್ವನಿ ಈ ವಚನದ ಹಿನ್ನೆಲೆಯಲ್ಲಿ ನಾವು ಕಾಣ್ತೇವೆ. ನೋಡಿ, ಲಿಂಗಾಯತ ಅನ್ನೋದೇ ಒಂದು ಕಟ್ಟಿ ಮುರಿದಂಥ ಒಂದು ಸಂಪ್ರದಾಯಗಳನ್ನ ಕಿತ್ತಿ ಬಿಸಾಕಿದಂಥ, ಜಾತಿಗಳನ್ನ ಮುರಿದು ಕಟ್ಟಿದಂಥ ಒಂದು ಸಮಾಜ. ಆದರೆ ದುರ್ದೈವಶಾತ್ ಅದು ಕೂಡ ಮತ್ತೊಂದು ಜಾತಿಯಾಗಿ ವಿಜೃಂಭಿಸುತ್ತಿದೆ. ಇದು ನಿಜಕ್ಕೂ ನಾಚಿಕೆ ತರುವಂಥ, ಬಸವಣ್ಣನವರಿಗೆ ಮಾಡುವಂಥ ಘೋರವಾದ ಅಪರಾಧವೆಂದೇ ನಾನಿಲ್ಲಿ ವಿನಮ್ರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಮಡಿವಾಳ ಮಾಚಿದೇವರು ನಾವು ನೀವೆಲ್ಲ ಬಲ್ಲಂತೆ ಇದೇ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರಗಿ ಹಿಪ್ಪರಿಗೆಯವರು. ಬಹುಶಃ ಅವರದು 1100 ಕ್ರಿಸ್ತ ಶಕ 1167ರಲ್ಲಿ ಅವರು ಅಲ್ಲಿ ಜನಿಸಿರು ಅಂತ ಹೇಳ್ತಾರೆ. ನೋಡಿ, ಅವರಿಗೂ ಸಹಿತ ಒಬ್ಬ ದೀಕ್ಷಾ ಗುರು ಹುಟ್ಟಿದಂತ ಆಮೇಲೆ ಕಪೋಲ ಕಲ್ಪಿತವಾಗಿ ಚಿತ್ರಣ ಮಾಡ್ತಕ್ಕಂಥ ಜನಗಳು ಇದ್ದೇ ಇದ್ದಾರೆ. ಯಾವುದೇ ವ್ಯಕ್ತಿ ತನ್ನ ಮೇಲಕ್ಕೆ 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 ಹೋದಂಗಿಲ್ಲ, ಅವನಿಗೊಬ್ಬನು ಗುರು ತಗಲಾಗ್ತಾರೆ. ಆ ಗುರು ಮತ್ಯಾರು ಇರೋದಿಲ್ಲ, ಅವನು ಜಂಗಮನೇ ಆಗಿರ್ತಾನೆ. ಎಂತ ದುರಂತ ನೋಡ್ರಿ ಇದು. ಇವ್ರಿಗೂ ಕೂಡ ಮಲ್ಲಿಕಾರ್ಜುನ ಸ್ವಾಮಿಗಳು ದೀಕ್ಷೆ ಮಾಡಿದ್ರು ಅಂತ ಹೇಳ್ತಾರೆ. ದೀಕ್ಷೆ ಯಾರಾದ್ರೂ ಮಾಡಿರ್ಬೋದು, ಅದು ದೊಡ್ಡ ಮಾತಲ್ಲ. ಆದ್ರೆ ಆ ವಿವೇಕವನ್ನ, ವಿವೇಚನೆಯನ್ನ, ಚಿಂತನೆಯನ್ನ, ಸಮಾಜವನ್ನ ನೋಡತಕ್ಕಂಥ ದೃಷ್ಟಿಕೋನ ಕೊಟ್ಟವ್ರು ಯಾರು? ಇದಕ್ಕೆ ಇಲ್ಲಿ ಹೇಳದ ಅಪ್ಪ ಮಡಿವಾಳ ಮಾಚಿತಂದೆ, ಎತ್ತೆತ್ತ ನೋಡಿದಡತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ಹಿಡಿದಡೆ ಲಿಂಗವೆಂಬ ಗೊಂಚಲು. ನೋಡಿ, ಗುರು ಬಸವಣ್ಣಿಂದ, ಲಿಂಗ ಬಸವಣ್ಣಿಂದ, ಜಂಗಮ ಬಸವಣ್ಣಿಂದ, ಪಾದೋದಕ ಬಸವಣ್ಣಿಂದ, ಪ್ರಸಾದ ಬಸವಣ್ಣಿಂದ ಅಂತ ಹೇಳ್ಬೇಕಾದ್ರೆ ಎಷ್ಟು ಮುಪ್ಪುರಿಗೊಂಡಿರ್ಬೇಕು ಬಸವಣ್ಣವ್ರ ವಿಚಾರದ ಜೊತೆ, ಎಷ್ಟು ಸಮ್ಮಿಳಿತಗೊಂಡಿರ್ಬೇಕು ಬಸವಣ್ಣವರ ವಿಚಾರಗಳ ಜೊತೆ. ವಚನ ಸಾಹಿತ್ಯದ ಕಟ್ಟುಗಳನ್ನ ತನ್ನ ಜೀವನ ಮುಡಿಪಾಗಿಟ್ಟು ಕಾಪಾಡ್ಬೇಕಾದ್ರೆ ವಚನ ಸಾಹಿತ್ಯದ ಬಗ್ಗೆ ಇರ್ತಕ್ಕಂಥ ಪ್ರೇಮ, ವಚನ ಸಾಹಿತ್ಯದ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಜೊತೆಗೆ ಜನಸಾಮಾನ್ಯನ ಬಗ್ಗೆ ಇರ್ತಕ್ಕಂಥ ಒಂದು ಮಡುಗಟ್ಟಿದ ಪ್ರೀತಿ ಇದಲ್ಲ, ಆ ಪ್ರೀತಿ, ಅದಮ್ಯವಾದ ಪ್ರೀತಿ ಆ ಮಡಿವಾಳ ಮಾಚಿ ತಂದೆಯವ್ರನ್ನ ಅಷ್ಟು ಹುರಿಗಟ್ಟಿದೆ. ಇವರು ಬಹಳ ನಿಷ್ಠಾವಂತ ಶರಣರು. ಯಾರಾದರೂ ಏನಾದರೂ ಸರಿ ಇರ್ಲಿ ಬಿಡಪ್ಪ ಅಂತ ಬಿಟ್ಟು ಬಿಡ್ಬೋದು, ಆದ್ರೆ ತತ್ವಕ್ಕೆ ಚುಚ್ಚಿ ಬಂದ್ರೆ ಇವರು ಎಂದೂ ಕೂಡ ಹಿಂದೆ ಸರಿದವರಲ್ಲ. ಇವು ಮಡಿ ಮಾಡೋದಾಗ್ಲಿ, ಬಟ್ಟೆ ಒಗೆಯುವುದಾಗ್ಲಿ, ಸಿಕ್ಕವರ ಬಟ್ಟೆಯನ್ನ ಒಗಿತಿರ್ಲಿಲ್ಲ. ಯಾರು ಶರಣರಾಗಿದ್ದಾರೋ, ಯಾರು ತತ್ವನಿಷ್ಠರಾಗಿದ್ದಾರೋ, ಯಾರು ನುಡಿದಂತೆ ನಡೆಯುತ್ತಾರೋ ಅಂಥವರ ಬಟ್ಟೆಗಳನ್ನು ಮಾತ್ರ ಒಗಿತಿದ್ರು, ಅಂಥವರ ಬಟ್ಟೆಗಳನ್ನು ಮಾತ್ರ ಮಡಿ ಮಾಡ್ತಿದ್ರು, ಉಳಿಕೆದವರ ಬಟ್ಟೆಗಳನ್ನು ಮಡಿ ಮಾಡ್ತಿರ್ಲಿಲ್ಲ. ಸ್ವತಃ ಬಿಜ್ಜಳನ ಬಟ್ಟೆಯನ್ನು ಕೂಡ ತಿರಸ್ಕಾರ ಮಾಡಿದಂಥ ಒಂದು ಗಟ್ಟಿತನ ಇವರಲ್ಲಿ ಬರ್ತದೆ. ಇವರಷ್ಟು ಶಕ್ತಿಶಾಲಿಯಾಗಿದ್ರು ಅಂತ ಒಂದು ಹೇಳ್ತಾರೆ ಒಂದು ಮಾತು. ಸೊಕ್ಕಿದ ಆನೆಯನ್ನು ಕೂಡ ಮರ್ದಿಸುವಂತ ಶಕ್ತಿ, ಸೊಕ್ಕಿದ ಮದವೇರಿದ ಆನೆಯನ್ನು ಕೂಡ ಮದಿಸುವಂತ ಒಂದು ವಿಚಕ್ಷಣ ಮತಿ ವೀರಗಂಟಿ ಮಡಿವಾಳ ಶರಣರಿಗಿತ್ತಂತೆ. ಮಡಿವಾಳ ಈ ಮಾಚಿದೇವ ಶರಣರು ರಸ್ತೆಯಲ್ಲಿ ಹೊರಟು ಬಿಟ್ರೆ ಕಳ್ಳರು, ಕಾಕರು, ಪಟಿಂಗರು ಮತ್ತು ಪುರೋಹಿತರು ಗಡಗಡಗಡ ನಡಿಗೆ ಹೋಗ್ತಾರಂತೆ. ಅಂತ ಒಂದು ಧೀಮಂತವಾದ ವ್ಯಕ್ತಿತ್ವ ಮತ್ತು ದೈಹಿಕ ಬಲಾಢ್ಯವಾದಂತಹ ಒಂದು ಶರೀರ, ಇವೆಲ್ಲರೂ ಕಾರಣಗಳಿಗಾಗಿ ಆ ಶರಣರನ್ನ ವಿಶೇಷವಾಗಿ ನೆನಪು ಮಾಡ್ತಾರೆ. ಬಸವಣ್ಣವ್ರ ಬಗ್ಗೆ ಅವರಿಗೆ ಅಪಾರವಾದಂಥ ಕಾಳಜಿ, ಅಪಾರವಾದ ಪ್ರೀತಿ. ಯಾಕಂದ್ರೆ ಬಸವಣ್ಣ ಇವರ ಜೀವಕ್ಕೆ ಜೀವಾಳವಾದವರು, ಇವರ ಧ್ವನಿಗೆ ಧ್ವನಿಯಾದವರು, ಇವರ ವ್ಯಕ್ತಿಗೆ ವ್ಯಕ್ತಿತ್ವವಾದವರು. ಹಾಗಾಗಿ ಅವರು ಬಸವಣ್ಣವ್ರ ಬಗ್ಗೆ ಹೇಳ್ತಾರೆ ನೋಡಿ, ಎನಗೆ ಶಿವ ತಾನೀತ ಬಸವಣ್ಣನು, ಎನಗೆ ಶಿವ ತಾನೀತ ಬಸವಣ್ಣನು, ಮರ್ತ್ಯ ಲೋಕವನು ಪಾವನವ ಮಾಡುವಲ್ಲಿ ಎನಗೆ ಗುರು ತಾನೀತ ಬಸವಣ್ಣನು, ಎನ್ನ ಭವರೋಗ ಬಿಡಿಸಿ ಭಕ್ತ ನೆನೆಸುವಲ್ಲಿ ಎನಗೆ ಲಿಂಗ ತಾನೀತ ಬಸವಣ್ಣನು. ಬಸವಣ್ಣವ್ರ ಬಗ್ಗೆ ಸಂಪೂರ್ಣವಾಗಿ ಆವರಿಸಿಕೊಂಡಿರತಕ್ಕಂಥ ಮಡಿವಾಳ ಮಾಚಿದೇವ ಎಂಥ ಮನತುಂಬಿದ ಮಾತುಗಳನ್ನ ಇಲ್ಲಿ ಹೇಳಲಿಕ್ಕೆ ಬಯಸ್ತಾರೆ. ಇವರು ಶರಣರ ಬಟ್ಟೆಗಳನ್ನ ಮಡಿ ಮಾಡ್ತಾ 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 ಮನವನ್ನು ಕೂಡ ಮಡಿ ಮಾಡುವಂತಹ ಕಾಯಕದಲ್ಲಿ ತೊಡಗಿದವರು. ಶರಣರಾದವನು ಒಳ ಹೊರಗು ಪರಿಶುದ್ಧಗೊಳ್ಬೇಕಂತೆ. ಇವರು ಒಳ ಮತ್ತು ಹೊರಗೆ, ಒಳಗೆ ತೊಳೆಯಲಾರದೆ ಹೊರಗೆ ತೊಳಿತಿರ್ತಾರೆ ಎಷ್ಟೋ ಜನ. ಒಳ ಹೊರಗನ್ನ ತೊಳೆದುಕೊಂಡ ಮಡಿವಾಳ ಮಾಚಿದೇವ ನಿಜಕ್ಕೂ ಬಸವಣ್ಣನವರಿಗೆ ಪ್ರಿಯರಾಗಿರ್ತಕ್ಕಂಥ ವ್ಯಕ್ತಿ ಅಂತ ಹೇಳಲಿಕ್ಕೆ ಸಾಧ್ಯ ಇದೆ. ಇವರು ನೋಡಿ, ಇವತ್ತಿನ ದಿನಮಾನಗಳಲ್ಲಿ ತುಂಬಾ ಗಮನಿಸ್ಬೇಕು ನಾವು. ಇವತ್ತು ನಾವೆಲ್ಲೋ ಹೊರಟಿದ್ದೇವೆ, ಪಾಪ ತೊಳ್ಕೊಳ್ಳಿಕ್ಕೆ ಹೋಗ್ತಿದ್ವಿ. ಪಾಪ ತೊಳ್ಕೊಳ್ಳಿಕ್ಕೆ ಬರ್ತದೆ ಅಂತ ಅನ್ನೋದೇ ಒಂದು ಮೋಸ. ಪಾಪ ತೊಳ್ಕೊಳ್ಳಿಕ್ಕೆ ಬರ್ತದ? ಪಾಪ ಮಾಡದೇ ಇದ್ರೆ ಸಾಕು. ಎಲ್ಲಿವರೆಗೂ ಪಾಪ ತೊಳ್ಕೊಳ್ಳಿಕ್ಕೆ ಬರ್ತದಂತ ಈ ಸನಾತನವಾದಿಗಳು, ಈ ಪರಂಪರಾವಾದಿಗಳು, ಯಥಾಸ್ಥಿತಿವಾದಿಗಳು ಹೇಳ್ತಾ ಇರ್ತಾರೋ ಅಲ್ಲಿವರೆಗೂ ಜನ ಪಾಪ ಮಾಡ್ತಾನೆ ಇರ್ತಾರೆ. ಪಾಪ ತೊಳ್ಕೊಳ್ಳಿಕ್ಕೆ ಕುಂಭಮೇಳಕ್ಕೆ ಹೋದಂತಹ ಜನಗಳು ತನ್ನ ಕಾಲಿನ ಅಡಿಯಲ್ಲಿ ಇರ್ತಕ್ಕಂಥ ಮನುಷ್ಯರ ಬಗ್ಗೆ ಆಲೋಚನೆ ಮಾಡಲಿಲ್ಲ, ಅವರ ಜೀವಗಳ ಬಗ್ಗೆ ಆಲೋಚನೆ ಮಾಡಲಿಲ್ಲ, ಅವನ ತೊತ್ತಲ ತುಳಿತ ತೊತ್ತಲ ತುಳಿತ ಹೊರಟು ಹೋದ್ರಲ್ಲ, ಇದು ಏನನ್ನು ಸೂಚಿಸ್ತದೆ? ಈ ಬಗ್ಗೆ ನಾವು ಗಂಭೀರವಾಗಿ ಚಿಂತಿಸಲೇಬೇಕಾಗಿದೆ. ಮತ್ತೊಬ್ಬನು ಯಾವುದೋ ಚಾನಲ್ನಲ್ಲಿ ಬರ್ತಾನೆ ಒಬ್ಬ ಮೂರ್ಖ. ಆ ಮೂರ್ಖ ಹೇಳ್ತಾನೆ, ಅವರು ಕಾಲು ತುಳಿತಕ್ಕೆ ಒಳಗಾಗಿ ಏನು ಸತ್ರಲ್ಲ, ಸತ್ತವರು ಸೀದಾ ಸ್ವರ್ಗಕ್ಕೆ ಹೋದ್ರಂತೆ. ಯಾರಪ್ಪ ನೋಡಿದ್ದು? ಏನು ಇವ್ ನೋಡಿದ್ನ, ಇವರಪ್ಪ ನೋಡಿದ್ನ? ಈ ಪ್ರಶ್ನೆಗಳನ್ನ ನಾವು ಕೇಳಲೇಬೇಕಾಗ್ತದೆ ತಾನೆ. ಯಾರೋ ಮಕ್ಕಳನ್ನ, ಇನ್ಯಾರೋ ಹೆಂಡತಿಯನ್ನ, ಇನ್ಯಾರೋ ಮಗುವನ್ನ ಆ ಸಾವಿನ ದಬಡಿಗೆ ದೂಡಿ ಎಂಥ ಭರ್ಜರಿ ಧರ್ಮದ ವ್ಯಾಪಾರ ಮಾಡ್ತಾರಲ್ಲ ಇವರು. ಇಂಥ ಧರ್ಮದ ವ್ಯಾಪಾರಿಗಳನ್ನ ಮಡಿವಾಳ ಮಾಚಿದೇವರ ಖಂಡ ತುಂಡವಾಗಿ ಖಂಡಿಸ್ತಾರೆ. ಜಲ ದೈವವೆಂದರೆ ಶೌಚವ ಮಾಡಲಿಲ್ಲ. ನೀರು ದೇವ್ರಂತೀರ, ಶೌಚ ಮಾಡಕ್ಕಾಗೋದಿಲ್ಲ. ಶೌಚ ಅದ್ರಿಂದ ತಿಳ್ಕೊಳ್ತೇಪ್ಪ? ಹೇಳ್ರಿ ಇಲ್ಲಿ ಉತ್ತರ. ಏ ಸನಾತನವಾದಿಗಳೇ, ಹೇಳ್ತಾರ ಇಲ್ಲಿ ಉತ್ತರ ಹೇಳ್ರಿ. ಜಲ ದೈವವೆಂದರೆ ಶೌಚವ ಮಾಡಲಿಲ್ಲ. ನೆಲ ದೈವವೆಂದರೆ ಕಾಲೂರಿ ನಡೆಯಲಿಲ್ಲ. ನೆಲಕ್ಕೆ ದೇವ್ರಂತೀರಿ, ಭೂಮಿ ದೇವ್ರು ತಾನೆ, ಕಾಲು ಇಟ್ಟು ಹೆಂಗ್ ನಡೀತೀರಿ ದೇವ್ರ ಮೇಲೆ? ನೋಡಿ, ಇದು ವಾಸ್ತವ ಪ್ರಶ್ನೆಗಳನ್ನ, ಈ ವಾಸ್ತವ ಪ್ರಶ್ನೆಗಳನ್ನ ಶರಣರು ಕೇಳ್ತಾರೆ. ಮಡಿವಾಳ ಬಾಚಿ ತಂದೆ ಕೂಡ ಅದನ್ನೇ ಮಾತನ್ನ ಕೇಳ್ತಾರೆ ಅವರು. ದೈವವೆಂದು ತರಿದು ಮೆಲ್ಲಿಲ್ಲ. ಫಲ ದೈವ ಅಂತೀರ, ಮರ ಗಿಡಗಳಲ್ಲಿ ಬಿಟ್ಟಂತ ಕಾಯಿ, ಹಣ್ಣು, ಫಲ, ಈ ಎಲೆಗಳನ್ನೆಲ್ಲ ದೈವ ಅಂತೀರ, ಅದನ್ನು ಕೂಡ ತಿನ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಕಾಶ ದೈವ ಎಂದಡೆ ಹೊರಗು ಮಾಡಿ ಒಳಗೆ ಮನೆಯ ಕಟ್ಟಲಿಲ್ಲ. ಆಕಾಶ ದೇವರಂತೀರ, ಹಾಗಾದ್ರೆ ಆಕಾಶವನ್ನ ಒಳಗು ಮಾಡಿ ಮನೆ ಕಟ್ಟಲಿಕ್ಕೆ ಸಾಧ್ಯನಾ? ಆ ಬೈಲನ್ನೇ ನೀವು ಒಳಗಡೆ ಇಟ್ಕೊಂಡು ನೀವು ಮನೆ ಕಟ್ತೀರಾ? ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಚಂದ್ರ ದೈವವೆಂದಡೆ ಉಷ್ಣಗೊಂಡು ಕೆಟ್ಟವೆನ್ನಲಿಲ್ಲ. ಚಂದ್ರ ದೈವ ಅಂತೀರ, ಸೂರ್ಯ ದೇವರಂತೀರ, ಹಾಗಾದ್ರೆ ನೀವು ಉಷ್ಣಗೊಂಡು ಏನು ಉಷ್ಣಗೊಂಡು ಕೆಟ್ಟವೆನ್ನಲಿಲ್ಲ. ಅಯ್ಯಪ್ಪ ಎಂಥ ಬಿಸಿ ಅದಪ್ಪ ಅಂತ ಯಾರು ಭಯಪಡುವ ಅಥವಾ ಯಾರು ಹೀಗಳಿಯುವಂಥ ಪ್ರಶ್ನೆ ಬರುವುದಿಲ್ಲ.
ಆತ್ಮ ದೈವವೆಂದಡೆ ಸಾವು ಕೇಡು ಇಲ್ಲದಿರಬೇಕು. ಆತ್ಮ ಸರ್ ಅಮರ, ಆತ್ಮ ಅಮರ ಅಂತ ಹೇಳ್ತೀರಿ. ಆತ್ಮ ಅಮರ ಆಗಿದ್ದರೆ ಸಾವು ಕೇಡು ಯಾವ ಉಂಟಾಗಬಾರ್ದಲ್ಲ, ಯಾಕೆ ಉಂಟಾಯ್ತಿದೆಲ್ಲ? ಇದು ಕಾರಣ ನೆಲ ದೈವವಲ್ಲ. ನೋಡಿ ಎಷ್ಟು ಸ್ಪಷ್ಟ ಇದೆ, ಎಷ್ಟು ಖಚಿತ ಇದೆ, ಎಷ್ಟು ಗಂಭೀರವಾದಂಥ ವಿಚಾರಗಳನ್ನು ಕೂಡ ಸರಳೀಕರಿಸಿ ಹೇಳುವಂಥ ಕಲೆ ನಮ್ಮ ಮಡಿವಾಳ ಮಾಚಿದೇವರಿಗೆ ಸಾಧ್ಯವಾಗಿದೆ. ಕಾರಣ ನೆಲ ದೈವವಲ್ಲ, ಜಲ ದೈವವಲ್ಲ, ಅಗ್ನಿ ದೈವವಲ್ಲ, ವಾಯು ದೈವವಲ್ಲ, ಚಂದ್ರ ಸೂರ್ಯ ಆತ್ಮರು ದೈವವಲ್ಲ, ಕಲಿದೇವರದ ಬಾ ನಿಮ್ಮ ಶರಣ ಬಸವಣ್ಣನೊಬ್ಬನೇ ದೈವಂದ ಮಡಿವಾಳ ಮಾಚಿ ತಂದೆ. ನೋಡಿ ಎಂಥ ಅದ್ಭುತ ಮಾತನ್ನು ಹೇಳ್ತಾರೆ. ಯಾಕೆ ಬಸವಣ್ಣನೇ ದೇವರು ಅಂತ ಹೇಳ್ತಾರೆ, ಯಾಕೆ ಬಸವಣ್ಣನೇ ದೈವ ಅಂತ ಹೇಳ್ತಾರೆ ಅಂದ್ರೆ, ವಾಸ್ತವದ ಸ್ಥಿತಿಗತಿಗಳನ್ನ ನಮಗೆ ಕಲಿಸಿಕೊಟ್ಟಾತ ಬಸವಣ್ಣವರು. ಹಾಗಾಗಿ ಬಸವಣ್ಣನ ನಮ್ಮ ಮುಂದೆ ಕಣ್ಣ ಮುಂದೆ ಕಾಣುವಂಥ ದೇವರು. ದೇವರಂದ್ರೆ ಎಲ್ಲ ನಿಂತ್ಕೊಂಡು ಅವ್ರನ್ನ ಭಜಿಸಬೇಕು ಪೂಜಿಸ್ಬೇಕಂತ ನಾನು ಹೇಳ್ತಾ ಇಲ್ಲ. ಅವರ ನಡೆನುಡಿಗಳನ್ನ, ಅವರ ವಿಚಾರಗಳನ್ನ, ಅವರ ಚಿಂತನೆಗಳನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕಾಗಿದೆ. ಹಾಗಾಗಿ ಅವರನ್ನ ದೈವ ಪುರುಷ, ದೇವಪುರುಷ ಅಂತ ಕರೀಲಿಕ್ಕೆ ಮಡಿವಾಳ ಮಾಚಿದೇವರು ಹಿಂದೆ ಮುಂದೆ ಇಕ್ಕೋದಿಲ್ಲ. ನೋಡಿ, ಜಕ್ಕಿ ಜನ್ನಿ, ಜಕ್ಕಿ ಜನ್ನಿ, ಯಕ್ಕನಾತಿ, ಮಾಯಿ ರಾಣಿ, ಕುಕ್ಕನೂರ, ಬಸದಿ, ಚೌಡಿ, ಮೈಲಾರ, ಜಿನ್ನನು, ಕುಂಟಭೈರ ಮೊದಲಾದ ಭೂತ ಪ್ರೇತ ಪಿಶಾಚಿ, ಭೂತ ಪ್ರೇತ ಪಿಶಾಚಿ ದೈವವೆಲ್ಲರೂ ಅಕ್ಕಸಾಲಿಯ ಕುಪ್ಪಟಿಗೆಗೆ ಬಂದರಾಗಿ. ಇವರೆಲ್ಲ ಎಲ್ಲಿ ಹುಟ್ಟಿದ್ರಿ ದೇವರುಗಳು? ಅಕ್ಕಸಾಲಿಗನ ಸಾಲಿಗನ ಕುಪ್ಪಟಿಗೆಯಲ್ಲಿ ತಾನೆ ಬಂದರಾಗಿ. ಇದೇ ಸುಡುಗಾಡು ಕಾಣ ಕಲಿದೇವರ ದೇವಯ್ಯ, ಕಲಿದೇವರ ದೇವಯ್ಯ ಎಂಬ ಅಂಕಿತದಲ್ಲಿ ಬರೆದಂತಹ ಇವರ ವಚನಗಳು ಅದ್ಭುತವಾಗಿವೆ. ಈ ಎಲ್ಲ ದೇವರುಗಳು ಹೇಳಿದ್ರಲ್ಲ ಇದುವರೆಗೆ, ಈ ಎಲ್ಲ ದೇವರುಗಳು ಅಕ್ಕಸಾಲಿಗನ ಟಂಕಸಾಲೆಯಲ್ಲಿ ಹುಟ್ಟಿದಂಥವು, ಆ ಸುಡುಗಾಡಿನಲ್ಲಿ ಹುಟ್ಟಿದಂಥವು ಎಲ್ಲವೂ ಅನ್ನುವಂಥ ಖಚಿತವಾದ ಮಾಹಿತಿಯನ್ನ ಮಡಿವಾಳ ಮಾಚಿದೇವ ಶರಣರು ನಮಗೆ ಕೊಡ್ತಾರೆ. ಬಹಳ ಜನರಿಗೆ ಗೊತ್ತಿಲ್ಲ. ಇವತ್ತು ನಾವೆಲ್ಲ ದೇವಾನ ದೇವತೆಗಳ ಫೋಟೋಗಳಂತ ನಾವು ಪೂಜೆ ಮಾಡ್ತೀವಿ, ಗೌರವದಿಂದ ಕೈ ಮುಗಿತೀವಿ. ಆದರೆ ಕೈ ಮುಗಿಯುವಂಥವ್ರು ಪೂಜೆ ಮಾಡೋ ಸ್ವಲ್ಪ ಆಲೋಚನೆ ಮಾಡಿ. ಇವೆಲ್ಲವೂ ಈ ಚಿತ್ರಗಳೆಲ್ಲವೂ ಕಲಾವಿದನ ಕಲ್ಪನೆಯಲ್ಲಿ ಹೊಳೆದಂಥ, ಕಲಾವಿದನ ಮೀಮಾಂಸೆಯಲ್ಲಿ ಹೊಳೆದಂಥ ಚಿತ್ರಗಳು. ಅವರಿಗೆ ಬಹುಶಃ ಇಂಪ್ರೆಸ್ ಯಾರು ಮಾಡಿರ್ಬೋದು ಅಂದ್ರೆ, ಕಲಾವಿದನ ಹೆಂಡತಿ ಇಂಪ್ರೆಸ್ ಮಾಡಿರ್ಬೋದು, ಕಲಾವಿದನ ತಾಯಿ ಇಂಪ್ರೆಸ್ ಮಾಡಿರ್ಬೋದು, ಕಲಾವಿದನ ಹೆಂಡತಿ ಇಂಪ್ರೆಸ್ ಮಾಡಿರ್ಬೋದು, ಕಲಾವಿದನ ಅವ್ವ ಇಂಪ್ರೆಸ್ ಮಾಡಿರ್ಬೋದು, ಕಲಾವಿದನ ಅಜ್ಜಿ ಇಂಪ್ರೆಸ್ ಮಾಡಿರ್ಬೋದು, ಅಥವಾ ಕಲಾವಿದ ಪ್ರೀತಿಸಿದಂಥ ಹುಡುಗಿಯೇ ಅವರ ಮೇಲೆ ತುಂಬ ಪರಿಣಾಮ, ಗಾಢವಾದ ಪರಿಣಾಮ ಉಂಟು ಮಾಡಿರ್ಬೋದು. ಅವರ ಚಿತ್ರಗಳನ್ನೇ ಅವರು ಬಿಡಿಸಿದ್ದಾರೆ. ಆ ಚಿತ್ರಗಳನ್ನ ತಕೊಂಡು ನಾವು ಯಾವ್ಯಾವುದೋ ಇನ್ಯಾವುದೋ ದೇವರ ದೇವತೆಯ ಫೋಟೋಗಳಂತ ನಾವು ಪೂಜೆ ಮಾಡ್ತೀವಲ್ಲ, ಸ್ವಲ್ಪ ಆಲೋಚನೆ ಮಾಡಬೇಕು. ಆಲೋಚನೆ ಮಾಡೋರಿಗೆ ಮಾತ್ರ ಸತ್ಯ ಹೊಳಿತಿದೆ. ಆಲೋಚನೆ ಮಾಡದಂಥ ಮಬ್ಬಕ್ತರಿಗೆ ಈ ತತ್ವಗಳು ಚಿಂತನೆಗಳು ಅರ್ಥ ಆಗೋದಿಲ್ಲ. ಅವರೆಲ್ಲ ಒಂದೇ ಸಮನ ನರಿ ಅಂತ ಊ ಅಂತ ಉಳಿಡ್ತಾರಷ್ಟೇ. ಉಳಿಟ್ರೆ ಏನಾಗ್ತದೆ? ಬೆಟ್ಟಕ್ಕೆ ನಾಯಿ ಒದರಿ ಹೊಟ್ಟೆ ಉಬ್ಬಿಸತ್ತಂತ. ಶರಣರ ಚಿಂತನೆಗಳನ್ನ ಅರ್ಥ ಮಾಡಿಕೊಳ್ಳದಂಥ, ಆ ಎತ್ತರಕ್ಕೆ ಏರದಂಥ ಕುನ್ನಿಗಳು ಹಾಗೇ ಬುಸುಗುಟ್ಟುತ್ತವೆ. ಈ ಕುನ್ನಿಗಳ ಬಗ್ಗೆ ನಿರ್ಲಕ್ಷ್ಯ ತಾಳಬೇಕು. ಸಾಧ್ಯವಾದರೆ ಅವರಿಗೆ ಹೇಳಲಿಕ್ಕೆ ಪ್ರಯತ್ನ ಪಡಬೇಕು. ಹೇಳದೆ ಹೋದ್ರೆ, ಅವರು ಕೇಳದೆ ಹೋದ್ರೆ ಹೇಳುವುದ ಗೋಜಿಗೆ ನಾವು ಯಾರು ಹೋಗುವ ಅಗತ್ಯ ಇಲ್ಲ. ಯಾಕಂದ್ರೆ ಯಾರು ಈ ಎತ್ತರಕ್ಕೆ ಏರ್ತಾರೋ, ಈ ಹಂತಕ್ಕೆ ತಲುಪ್ತಾರೋ ಅವರಿಗೆ ಮಾತ್ರ ಶರಣರ ವಿಚಾರಗಳು ಮುಟ್ತವೆ ಹೊರತು ಯಾರೋ ಕಾಕಪೀಕ ಜನಗಳಿಗೆ ಅಲ್ಲ. ಅಯ್ಯ ತನ್ನ ತಾನರಿಯದೆ, ಅಯ್ಯ ತನ್ನ ತಾನರಿಯದೆ, ತನ್ನ ಇಷ್ಟಲಿಂಗದ ಹೊಲವು ತಿಳಿಯದೆ, ತನ್ನ ತಾನರಿಯದೆ, ತನ್ನ ಇಷ್ಟಲಿಂಗದ ಹೊಲವು ತಿಳಿಯದೆ, ಕಾಮವ ತೊರೆಯದೆ, ಹೇಮವ ಜರಿಯದೆ. ಕಾಮ ಬಿಟ್ಟಿಲ್ಲ ಎಷ್ಟೋ ಜನ, ಹೇಮವನ್ನು ತೊರೆದಿಲ್ಲ. ಕಾಮವ ತೊರೆಯದೆ, ಹೇಮವ ಜರಿಯದೆ, ನಾವು ಹರಗುರ ಶರ ಶಟ ಸ್ಥಳದ ವಿರಕ್ತರೆಂದು ಚೆನ್ನಾಗಿ ನುಡಿದುಕೊಂಡು, ಕೆಲವರು ಹೇಳ್ತಾರೆ ಕಾಮ ತೊರೆದಿಲ್ಲ, ಹೇಮ ಬಿಟ್ಟಿಲ್ಲ, ನಾವು ಹರಗಳು, ಹರ, ನಾವು ಗುರು, ನಾವು ಶಟಸ್ಥಲ ಬ್ರಹ್ಮಿಗಳು, ವಿರಕ್ತರು ಅಂತ ತಿರುಗಾಡ್ತಾರೆ ನೋಡ್ರಿ ನಮ್ಮ ಸುತ್ತಮುತ್ತ ಇವತ್ತಿಗೂ ಸಹಿತ. ಅಂತ ಕಾವಿ ಕಾಶಾಂಬರವ ಹೊದ್ದು, ಶಂಕ ಗಿಣಿಲು ದಂಡಗ್ರವ ಹೊತ್ತು, ಶಂಕ ಗಿಣಿಲು ದಂಡಗ್ರವ ಹೊತ್ತು, ಕೂಳಿಗಾಗಿ, ಕೇವಲ ಕೂಳಿಗಾಗಿ ನಾನಾ ದೇಶವ ತಿರುಗಿ ಕಾಂಚನಕ್ಕೆ ಕೈಯೊಡ್ಡುವ, ನೋಡ್ರಿ, ಕಾಂಚನಕ್ಕೆ ಕೈಯೊಡ್ಡುವ ಪಂಚ ಮಹಾಪಾತಕರನ್ನು ಕಾಗೆಯ ಗರ್ಭದಲ್ಲಿ ಹುಟ್ಟಿಸಿ ಕಾಕಾ ಎಂದು ಕೂಗಿಸುತ್ತಿರ್ಪನು ಕಾಣ ಕಲಿದೇವರ ದೇವ. ಎಂಥ ಮಾತಿದು! ಈ ಮಾತುಗಳ ಮೂಲಕ, ಈ ವಚನಗಳ ಮೂಲಕ ಮಡಿವಾಳ ಮಾಚಿತಂದೆ ಯಾವುಗಳಿಂದ ಗಟ್ಟಿಗೊಂಡಿದ್ರು ಅಂತ ಅನ್ನುವ ಸಂಗತಿ ತಿಳಿತದೆ. ಮಡಿವಾಳ ಮಾಚಿದೇವರ ಬಗ್ಗೆ ಇನ್ನಷ್ಟು ಹೇಳುವ ಬೇಕಾದಷ್ಟು ವಿಷಯಗಳಿದ್ರೂ ಕೂಡ ಸಮಯದ ಅಭಾವದಿಂದ ಇವನ್ನ ಇಲ್ಲಿಯೇ ಮೊಟಕುಗೊಳಿಸಿ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಮಡಿವಾಳ ಮಾಚಿದೇವರ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.